ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ನಮ್ಮ ಹದಿಹರೆಯದ ಹೆಣ್ಣು ಮಕ್ಕಳನ್ನ ಕಾಡುತ್ತಿರುವ ಬಹಳ ಮುಖ್ಯವಾದ ಸಮಸ್ಯೆ ಅಂತಂದ್ರೆ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತ. ಅಂದರೆ ಋತುಚಕ್ರ ಆರಂಭವಾಗುವುದಕ್ಕೆ ಮೊದಲು ಕಾಣಿಸಿಕೊಳ್ಳುವಂತಹ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ಮತ್ತು ಋತುಚಕ್ರದ ಸಮಯದಲ್ಲೂ ಸಹ ಈ ಸಮಸ್ಯೆಗಳು ಹಾಗೆ ಮುಂದುವರಿಯುತ್ತೆ. ಇದರಿಂದಾಗಿ ಈ ಹೆಣ್ಣು ಮಕ್ಕಳಿಗೆ ಅವರು ಶೈಕ್ಷಣಿಕವಾಗಿ ಮುಂದುವರಿಯಲು ಸಾಧ್ಯ ಆಗ್ತಾ ಇಲ್ಲ. ಪಠ್ಯೇತರ ಚಟುವಟಿಕೆಗಳಲ್ಲಾಗ್ಬೋದು ಅಥವಾ ಕ್ರೀಡೆಗಳಲ್ಲಾಗ್ಬೋದು ಭಾಗವಹಿಸಕ್ಕೆ ಆಗ್ತಾ ಇಲ್ಲ. ತಮ್ಗೇನೋ ಆಗ್ಬಿಟ್ಟಿದೆ ಅನ್ನುವ ಒಂದು ಭಯದಲ್ಲಿ ಆ ಹದಿಹರೆಯದ ಹೆಣ್ಣು ಮಕ್ಕಳು ನರಳುವಂಥ ಪರಿಸ್ಥಿತಿ ಇದೆ. ಕಾರಣ, ಇದನ್ನ ಅವರ ತಂದೆ ತಾಯಿಗಳ ಬಗ್ಗೆ ಬಳಿಯೂ ಹೇಳ್ಕೊಳ್ಳೋದಿಲ್ಲ, ಅವರ ಶಿಕ್ಷಕರ ಬಳಿಯೂ ಹೇಳ್ಕೊಳಕ್ ಆಗ್ತಿರೋದಿಲ್ಲ, ಮತ್ತೆ ಅವರ ಜೊತೆ ಇರುವಂತಹ ಸಮವಯಸ್ಕರಿಗೂ ಸಹ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದೆ ಇರೋ ಕಾರಣ ಈ ಒಂದು ಸಮಸ್ಯೆ ಋತುಚಕ್ರದ ಸಮಸ್ಯೆನೇ ಅದು ಶಾಪ ಅನ್ನೋ ಥರನೇ ಹೆಣ್ಣು ಮಕ್ಕಳಿಗೆ ಆಗ್ತಾ ಇದೆ. ಹಾಗಾಗಿ ಅದು ಋತುಚಕ್ರದ ಸಮಸ್ಯೆಗಳು ಏನು, ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನ ಈ ದಿನ ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಇಪ್ಪತ್ತೆಂಟು ದಿನಕ್ಕೆ ಒಮ್ಮೆ ಹೆಣ್ಣು ಮಕ್ಕಳಿಗೆ ಋತುಚಕ್ರ ಆರಂಭ ಆಗುತ್ತೆ. ಋತುಚಕ್ರ ಅನ್ನುವುದು ಇದೆಯಲ್ಲ, ಇದು ಹೆಣ್ಣು ಮಗುವಿನ ಒಂದು ಫಲವತ್ತತೆಯನ್ನ ಸೂಚಿಸುತ್ತೆ. ಕಾರಣ, ಕೆಲವೊಂದು ಸಿಂಡ್ರೋಮ್ಗಳಲ್ಲಿ ಈ ಋತುಚಕ್ರನೇ ಇರೋದಿಲ್ಲ, ಅಂತ ಹೆಣ್ಣು ಮಕ್ಕಳು ಹೆಣ್ಣಾಗಿರೋದಿಲ್ಲ, ಅವರಲ್ಲಿ ಈ ಒಂದು ಗರ್ಭಕೋಶನೇ ಇರೋದಿಲ್ಲ, ಮತ್ತೆ ಅಂಡಾಶಯಗಳು ಇರೋದಿಲ್ಲ, ಅಂಡಾಣುಗಳನ್ನ ಬಿಡುಗಡೆ ಮಾಡ್ತಾ ಇರೋಲ್ಲ. ಹಾಗಾಗಿ ಋತುಚಕ್ರ ಅನ್ನೋದು ಒಂದು ಹೆಣ್ಣಿನ ಫಲವತ್ತತೆಯನ್ನ ತೋರಿಸುತ್ತೆ. ಪ್ರತಿ ಸಲ ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬಿಡುಗಡೆಯಾಗುತ್ತೆ. ಅಂಡಾಣು ವೀರ್ಯಾಣುವಿನ ಜೊತೆ ಅದು ಫರ್ಟಿಲೈಸ್ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಋತುಚಕ್ರ ಆರಂಭ ಆಗುತ್ತೆ. ಆ ಎಂಡೋಮೆಟ್ರಿಯಮ್ಮು ಅದು ಮತ್ತೆ ಈ ಒಂದು ಈ ಮೊಟ್ಟೆ ಏನಿರುತ್ತೆ ಅದು ಈಚೆ ಬರೋದು, ಅದನ್ನ ರಕ್ತಸ್ರಾವ ಅಂತ ನಾವು ಕರಿತೀವಿ. ಇದು ಇಪ್ಪತ್ತೆಂಟು ದಿನಕ್ಕೆ ಒಮ್ಮೆ ಆಗೋದ್ರಿಂದ ತಿಂಗಳಿಗೆ ಒಂದು ಸಲ ಈ ಒಂದು ಋತುಚಕ್ರವನ್ನ ನಾವು ನೋಡಬಹುದು. ಈ ಋತುಚಕ್ರ ಆರಂಭ ಆಗೋದಕ್ಕೆ ಮೊದಲು ಒಂದು ವಾರಕ್ಕೆ ಮೊದಲು ಇದು ಕೆಲವೊಂದು ಗುಣಲಕ್ಷಣಗಳನ್ನ ನಮ್ಗೆ ತೋರಿಸುತ್ತೆ. ಸಾಮಾನ್ಯವಾಗಿ ಇದು ಕಂಡುಬರೋಂಥದ್ದು ಸುಸ್ತಾಗೋದು, ತುಂಬಾ ಸುಸ್ತಾಗೋದು, ಎನರ್ಜಿ ತುಂಬಾ ಕಡಿಮೆ ಅಂತ ಅನ್ಸೋದು, ತಲೆನೋವು ಬರೋದು, ಹೊಟ್ಟೆ ನೋವು, ಬೆನ್ನು ನೋವು, ಇದರ ಜೊತೆಗೆ ಮೂಡ್ ಫ್ಲಕ್ಚುಯೇಟ್ ಆಗ್ತಾ ಇರೋದು, ಮನಸ್ಥಿತಿ ಒಂದ್ ಸ್ವಲ್ಪ ತುಂಬಾ ಚೆನ್ನಾಗಿರ್ತಾರೆ, ಎನರ್ಜಿ ಹೈ ಇದ್ದಾಗೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ನೆಕ್ಸ್ಟ್ ಮೂಮೆಂಟಲ್ಲೇ ಎನರ್ಜಿ ಲೋ ಇರುತ್ತೆ, ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಇದರ ಜೊತೆಗೆ ಬಹಳ ಒಂದು ಟಯರ್ಡ್ನೆಸ್ಸು ಅಥವಾ ವಾಮಿಟಿಂಗ್ ಸೆನ್ಸೇಷನು ಇದೆಲ್ಲ, ಇದ್ರ ಜೊತೆ ಪಿಂಪಲ್ಸ್ಗಳು ಜಾಸ್ತಿ ಆಗ್ತಾ ಬರುತ್ತೆ. ಇದೆಲ್ಲ ಋತುಚಕ್ರ ಇನ್ನೇನು ನಿಮಗೆ ಸಮೀಪಿಸ್ತಿದೆ ಅಂತ ತಿಳಿಸೋಕ್ಕೆ ಕಂಡುಬರುವಂತಹ ಮುನ್ಸೂಚನೆ.
ನಂತರ ಋತುಚಕ್ರ ಆರಂಭ ಆದಾಗ ಅಲ್ಲಿ ಕೆಲವೊಬ್ಬರಿಗೆ ತುಂಬ ಬ್ಲೀಡಿಂಗ್, ರಕ್ತಸ್ರಾವ ಜಾಸ್ತಿ ಆಗ್ತಾ ಇರ್ಬೋದು, ಕೆಲವರಿಗೆ ತುಂಬ ಕಮ್ಮಿ ಆಗ್ತಾ ಇರ್ಬೋದು. ಈ ಸಂದರ್ಭದಲ್ಲೂ ಸಹ ಮಸಲ್ ಕ್ರ್ಯಾಂಪ್ ಆಗೋದು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಸ್ನಾಯುಗಳು ಬಿಗಿತ ಆಗಿ ಕೆಲವೊಬ್ಬರು ಅಲ್ಲೇ ಅನ್ಕಾನ್ಶಿಯಸ್ಸು ಆಗ್ತಾರೆ, ಕ್ಲಾಸ್ಗಳಲ್ಲಿ ಅಲ್ಲೇ ಬಿದ್ದುಬಿಡ್ತಾರೆ. ಹಾಗಾಗಿ ಶಿಕ್ಷಕರಿಗೆ ಇತ್ತೀಚೆಗೆ ಇದೆಲ್ಲ ಒಂದು ತಲೆನೋವೇ ಅನ್ನಿಸ್ತಾ ಇದೆ. ಕಾರಣ ಏನಂತಂದ್ರೆ ಮಕ್ಕಳಲ್ಲಿ ಅಪೌಷ್ಟಿಕತೆ ಜಾಸ್ತಿ. ಇತ್ತೀಚೆಗೆ ನಮಗೆಲ್ಲ ಗೊತ್ತಿರ್ಬೋದು, ಎಲ್ಲರ ಕುಟುಂಬದಲ್ಲೂ ಒಂದು ಅಥವಾ ಎರಡು ಹೆಣ್ಣು ಮಕ್ಕಳು ಇರ್ತಾರೆ ಅಥವಾ ಒಂದೇ ಮಗು. ಅವ್ರಿಗೆ ಬಹಳ ಪ್ರೀತಿಯಿಂದ ತಂದೆ ತಾಯಿಗಳು ನೋಡ್ಕೊಂತ ಇದ್ರು ಈ ಪೌಷ್ಟಿಕ ಆಹಾರ ಸೇವನೆಯಲ್ಲಿ ಎಲ್ಲೋ ಈ ಮಕ್ಕಳು ಅದನ್ನ ಮಾಡ್ತಾ ಇಲ್ಲ. ಸಾಮಾನ್ಯ ನಮಗೆ ಗೊತ್ತಿರೋ ಹಾಗೆ ನಮ್ಮ ಹದಿಹರೆಯದ ಮಕ್ಕಳು, ಯುವಜನತೆ ಈ ಜಂಕ್ ಆಹಾರದ ಕಡೆ ಹೆಚ್ಚಿನ ಗಮನ ಕೊಡ್ತಾರೆ. ಅತಿಯಾದ ಒಂದು ಕೊಬ್ಬಿನ ಅಂಶದಿಂದ ಕೂಡಿದಂಥದ್ದು, ಕರೆದ ತಿಂಡಿಗಳಾಗಿರ್ಬೋದು, ಅಥವಾ ಅದು ಹೆಚ್ಚಿಗೆ ಒಂದು ಈ ಜಂಕ್ ಆಹಾರದಲ್ಲಿ ಈ ಗೋ ಮೈದಾದಿಂದ ಮಾಡಿದಂಥದ್ದು ಬೇಕ್ರಿ ಐಟಮ್ಗಳಾಗಿರ್ಬೋದು, ಪಿಜ್ಜಾ, ಬರ್ಗರು ಅಥವಾ ಸ್ಟ್ರೀಟ್ ಚಾಟ್ಗಳು ಇಂಥದನ್ನೇ ತಿನ್ನೋದ್ರಿಂದ ಇದು ಅಪೌಷ್ಟಿಕತೆ ಇರುತ್ತೆ. ಇದರಲ್ಲಿ ಯಾವುದೇ ನ್ಯೂಟ್ರಿಷನ್ ಇರೋದಿಲ್ಲ, ವಿಟಮಿನ್ ಇರಲ್ಲ, ಟ್ರೇಸ್ ಎಲಿಮೆಂಟ್ ಆಗ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸು, ಪ್ರೋಟೀನು. ಇದು ಹೊರತಾಗಿ ಇವರು ತಿಂತಿರೋದು ಬರೀ ಕಾರ್ಬೋಹೈಡ್ರೇಟ್ ಆಗಿರುತ್ತೆ, ತರಕಾರಿಗಳು ತಿನ್ನಲ್ಲ, ಸೊಪ್ಪು ತಿನ್ನೋದಿಲ್ಲ. ಇದರಿಂದ ಏನಾಗುತ್ತೆ, ಮಕ್ಕಳಲ್ಲಿ ಅನಿಮಿಕ್, ಬಹಳ ಈ ರಕ್ತಹೀನತೆ ಅಂತ ನಾವೇನು ಹೇಳ್ತೀವಿ, ಬಹಳಷ್ಟು ಹೆಣ್ಣು ಮಕ್ಕಳು ಈ ರಕ್ತಹೀನತೆಯನ್ನು ಅನುಭವಿಸ್ತಿರ್ತಾರೆ. ಅದರ ಜೊತೆಗೆ ಪ್ರತಿ ತಿಂಗಳ ಋತುಸ್ರಾವದಲ್ಲೂ ಹೆಚ್ಚು ರಕ್ತಸ್ರಾವ ಆಗೋದ್ರಿಂದ ಈ ರಕ್ತಹೀನತೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಮಕ್ಕಳು ಏನು ಮಾಡಬೇಕು, ಇದಕ್ಕೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ನಾವು ನೋಡೋದಾದ್ರೆ, ಋತುಚಕ್ರ ಆರಂಭವಾಗುವುದಕ್ಕೆ ಮೊದಲು ಅಥವಾ ಸಾಮಾನ್ಯವಾಗಿ ಒಂದು ದೈಹಿಕ ವ್ಯಾಯಾಮನ ಎಲ್ಲ ಹೆಣ್ಣು ಮಕ್ಕಳು ಇಟ್ಕೊಳ್ಳೋದು ಒಳ್ಳೆಯದು. ಅದು ಯಾವುದಾದ್ರೂ ಆಗಿರ್ಬೋದು, ಯೋಗ ಆಗಿರ್ಬೋದು ಅಥವಾ ಅವರಿಗೆ ಬೇಕಾದ ಯಾವುದೇ ಕ್ರೀಡೆ ಆಗ್ಬೋದು, ಒಂದು ದೈಹಿಕ ವ್ಯಾಯಾಮ ಇರಬೇಕು. ಮಾನಸಿಕ ಆರೋಗ್ಯಕ್ಕಾಗಿ ಮೆಡಿಟೇಷನ್ ಅನ್ನೋದು ಬಹಳ ಮುಖ್ಯ. ಅಥವಾ ಅವ್ರಿಗೆ ಯಾವುದಾದ್ರೂ ಒಂದು ಹಾಬಿ ಇದ್ದರೆ, ಮ್ಯೂಸಿಕ್ ಕೇಳೋದೇ ಆಗಲಿ ಅಥವಾ ನುಡ್ಸೋದೇ ಆಗಲಿ, ಡಾನ್ಸ್, ಯಾವುದಾದ್ರು ಒಂದು ಒಳ್ಳೆ ಹಾಬಿ, ಏಕೆಂದರೆ ಸ್ಟ್ರೆಸ್ ಬಸ್ಟರ್ ಥರ ಅವು ಆ್ಯಕ್ಟ್ ಮಾಡುತ್ತೆ. ಇದನ್ನು ಮಾಡಬೇಕು. ಇದರ ಜೊತೆಗೆ ಆಹಾರ ಅಂತ ನಾನೇನಲ್ಲ ಬಹಳ ಮುಖ್ಯವಾದದ್ದು. ಇಲ್ಲಿ ಕಾರಣ ಏನು ಅಂತಂದರೆ, ಅನಿಮಿಕ್ ಆದಾಗ ಈ ಒಂದು ಋತುಚಕ್ರವನ್ನು ಮ್ಯಾನೇಜ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಈ ಸಿಂಡ್ರೋಮ್ಸ್ ಏನಿದೆ, ಒಂದು ವಾರ ಅಥವಾ ಮೂರು ದಿನದ ಹಿಂದೆ ಆರಂಭವಾಗುವ ತೊಂದರೆಗಳು ಬಹಳ ತುಂಬ ಕ್ಲಿಷ್ಟಕರವಾಗಿರುತ್ತೆ. ಇದು ಕೆಲವರಿಗೆ ಅದು ಅತಿಯಾದ ನೋವಿರ್ಬೋದು ಅಥವಾ ಸ್ನಾಯುಗಳ ಬಿಗಿತ, ಕ್ರ್ಯಾಂಪ್ಸ್ಗಳು ಜಾಸ್ತಿ ಆಗ್ಬೋದು. ಇದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂದರೆ ಕ್ಯಾಲ್ಶಿಯಂ ರಿಚ್ ಆಹಾರವನ್ನು ತೆಗೆದುಕೊಳ್ಬೇಕು. ಹಾಲು, ಮೊಸರು, ಮೊಟ್ಟೆ, ಮತ್ತು ಸೀರಿಯಲ್ಸ್ಗಳು, ಕಾಳುಗಳು, ನಟ್ಸ್ಗಳು, ಈ ಥರದನ್ನು ಕ್ಯಾಲ್ಶಿಯಂ ರಿಚ್ಚು. ಇದರ ಜೊತೆಗೆ ಜಿಂಕ್, ಮೆಗ್ನೀಷಿಯಮ್, ಇದನ್ನು ಹೆಚ್ಚು ಹೆಚ್ಚು ಐರನ್ನು, ಈ ಕಬ್ಬಿಣಾಂಶದಿಂದ ಕೂಡಿದ ಆಹಾರ ಸೇವನೆಯಿಂದಾಗಿ ಬಹಳಷ್ಟು ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡ್ಬೋದು. ಮೆಗ್ನೀಷಿಯಂ ಯುಕ್ತ, ಕ್ಯಾಲ್ಶಿಯಂ ಯುಕ್ತ ಹಾಗೂ ಜಿಂಕ್ ಇದರ ಜೊತೆಗೆ ಐರನ್, ಇದರಲ್ಲಿ ನಮಗೆ ಗೊತ್ತಿರೋ ಹಾಗೆ ಐರನ್ ಬೇಕಾದಷ್ಟು ನಾವು ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲಿರುತ್ತೆ. ರಾಗಿ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಕೆಂಪು ಕಲರ್ ಯಾವುದಿರುತ್ತೆ ಅದರಲ್ಲಿ. ಅದೇ ರೀತಿ ವಿಟಮಿನ್, ಸಿಟ್ರಸ್ ಫ್ರೂಟ್ಗಳು, ವಿಟಮಿನ್ ಬಿ ಕಾಂಪ್ಲೆಕ್ಸ್ ಆಗ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ಇಂಥದ್ದನ್ನ ಹೆಚ್ಚು ಸೇವನೆ ಮಾಡಬೇಕು. ತರಕಾರಿಗಳ ಸೇವನೆ ಮಾಡಬೇಕು. ಅದ್ರ ಜೊತೆಗೆ ನೀರನ್ನ ಮೂರು ಲೀಟರ್ ನೀರನ್ನ ಕುಡಿತಾ ಬಂದ್ರೆ ಯಾವುದೇ ಒಂದು ಈ ಗುಣಲಕ್ಷಣಗಳು ನಾನು ಹೇಳಿದ್ನಲ್ಲ ತೊಂದರೆಗಳು, ಅದು ಯಾವುದೂ ಕಾಣಿಸ್ಕೊಳ್ಳಲ್ಲ. ಇಂಥ ಸಂದರ್ಭದಲ್ಲಿ ಕೆಲವರಿಗೆ ಊಟ ಸೇರೋದಿಲ್ಲ, ಒಂಥರ ವಾಮಿಟ್ ಥರ ಆಗುತ್ತೆ, ಮತ್ತು ನಾಸಿಯಾ, ಒಂಥರ ತಲೆ ಸುತ್ತು, ವಾಮಿಟಿಂಗ್ ಸೆನ್ಸೇಷನು ಅದೆಲ್ಲ ಇರುತ್ತೆ. ಅಂಥ ಸಂದರ್ಭದಲ್ಲಿ ಹಣ್ಣಿನ ರಸಗಳನ್ನು ತಗೋಬೋದು, ಎಳನೀರು ತಗೋಬೋದು, ಮಜ್ಜಿಗೆ ತಗೋಬೋದು, ಅಥವಾ ನೀರಿಗೆ ನಿಂಬೆಹಣ್ಣು ಜೇನುತುಪ್ಪ ಹಾಕಿ ಅದನ್ನು ಸೇವನೆ ಮಾಡಬಹುದು. ಆಮೇಲೆ ಪ್ರೋಟೀನ್ ಯುಕ್ತ ಆಹಾರವನ್ನು ತಗೋಬೋದು, ಹಾಲು ಕುಡಿಬೋದು, ಮೊಟ್ಟೆ, ಮೊಸರು, ಈ ಥರದ ಪ್ರೋಟೀನು ಅಥವಾ ಈ ತರಕಾರಿಗಳು, ಈ ಕಾಳುಗಳಲ್ಲಿ ಮೊಳಕೆ ಕಾಳುಗಳ ಪ್ರೋಟೀನ್ ಯುಕ್ತವಾಗಿರುತ್ತೆ, ಅಂಥದನ್ನು ಸೇವನೆ ಮಾಡಬೇಕು. ಇದರ ಜೊತೆಗೆ ತುಂಬ ನೋವು ಹೆಚ್ಚಾದಾಗ ಪೇಯ್ನ್ ಕಿಲ್ಲರ್ನು ಸಹ ತಗೋಬೋದು, ಏನು ತೊಂದರೆ ಏನಿಲ್ಲ. ಏಕೆಂದರೆ ಹಾರ್ಮೋನುಗಳ ಒಂದು ವೇರಿಯೇಷನ್ ಈ ಸಂದರ್ಭದಲ್ಲಿ ಆಗೋದ್ರಿಂದ ಈ ಸಮಸ್ಯೆಗಳು ಸಾಮಾನ್ಯ, ಇದು ಎಲ್ಲರನ್ನೂ ಕಾಡುತ್ತೆ. ನೋವು ಅತಿಯಾದಾಗ ತಡ್ಕೊಳಕ್ಕೆ ಆಗಲಿಲ್ಲ ಅನ್ನುವ ಪಕ್ಷದಲ್ಲಿ ಇವರು ಒಂದು ಪೇಯ್ನ್ ಕಿಲ್ಲರ್ನ ತಗೋಬೋದು. ಅದರ ಹೊರತಾಗಿ ಈ ಒಂದು ದೈಹಿಕ ಆರೋಗ್ಯ, ಒಳ್ಳೆಯ ಆಹಾರ ಸೇವನೆ, ಮಾನಸಿಕ ಆರೋಗ್ಯಕ್ಕಾಗಿ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋದು, ಇವುಗಳಿಂದಾಗಿ ಈ ಒಂದು ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮ್ ಏನಿದೆ ಅದನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು ಮತ್ತು ಋತುಚಕ್ರವನ್ನು ಸಹ ಬಹಳ ಅಚ್ಚುಕಟ್ಟಾಗಿ ಇದನ್ನು ನಿಭಾಯಿಸಬಹುದು. ಇದರ ಜೊತೆಗೆ ಸ್ವಲ್ಪ ಶುಚಿತ್ವದ ಕಡೆಗೆ ಈ ಒಂದು ವಾರಕ್ಕೆ ಮೊದಲೇ ಅವರಲ್ಲಿ ವೈಟ್ ಡಿಸ್ಚಾರ್ಜ್ ಎಲ್ಲ ಆಗ್ತಾ ಇರುತ್ತೆ. ಶುಚಿತ್ವದ ಕಡೆಗೆ ಹೆಚ್ಚು ಗಮನ ಕೊಟ್ಟಾಗ ಖಂಡಿತವಾಗ್ಲೂ ಯಾವುದೇ ರೀತಿಯ ತೊಂದರೆಗಳು ಆಗದಿದ್ದ ಹಾಗೆ ಇದನ್ನು ನಿಭಾಯಿಸ್ಬೋದು. ಹೆಚ್ಚಾಗಿ ನ್ಯೂಟ್ರಿಷನ್ ಯುಕ್ತ ಆಹಾರಗಳನ್ನು ಸೇವನೆ ಮಾಡಬೇಕು, ಸ್ವಲ್ಪ ರೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ ಇಂದಿನ ಕಾಲದಲ್ಲಿ ಈ ಋತುಚಕ್ರದ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನ ಅವ್ರಿಗೆ ಯಾವ ಕೆಲಸನೂ ಕೊಡ್ತಾ ಇರಲಿಲ್ಲ, ಅವ್ರನ್ನ ಮನೇಲಿ ಎಲ್ಲೋ ಒಂದ್ ಕಡೆ ಕೂತ್ ಕೂರ್ಸಿರೋರು, ಅವ್ರಿಗೆ ಊಟ ತಿಂಡಿ ಎಲ್ಲ ಅಲ್ಲೇ ಕೊಡ್ತಾ ಇದ್ರು. ಆದ್ರೆ ಇಂದು ಅದು ನಡೆಯೋದಿಲ್ಲ. ಹೆಣ್ಣು ಮಕ್ಕಳು ಕಾಲೇಜಿಗೆ ಬರಬೇಕಾಗುತ್ತೆ, ಅವರು ಪಠ್ಯೇತರ ಚಟುವಟಿಕೆಗಳು, ಕ್ರೀಡೆಗಳು ಎಲ್ಲದರಲ್ಲೂ ಭಾಗವಹಿಸಬೇಕು, ಒಂದ್ ಕಡೆ ಕೂರಕ್ಕಾಗಲ್ಲ. ಆದ್ರೆ ಆ ಸಂದರ್ಭವನ್ನ ನಿಭಾಯಿಸ್ಬೇಕು ಅಂದ್ರೆ ಅದಕ್ಕೆ ಬೇಕಾದಂಥ ದೈಹಿಕ ಮತ್ತು ಮಾನಸಿಕ ಎರಡು ಪ್ರಿಪರೇಷನ್, ಸಿದ್ಧತೆಗಳನ್ನ ನಾವು ಮಾಡ್ಕೋಬೇಕು. ಸ್ಟ್ರೆಸ್ ಸ್ಟ್ರೆಸ್ ಜಾಸ್ತಿ ಆಗದಿದ್ದಾಗೆ ನಾವು ನೋಡ್ಕೋಬೇಕು. ಕಾರಣ, ಬಹಳಷ್ಟು ಸಂಶೋಧನೆಗಳ ಮುಖಾಂತರ ತಿಳಿದು ಬಂದಿರೋದೇನಂದ್ರೆ, ಯಾವ ವ್ಯಕ್ತಿಗೆ ಖಿನ್ನತೆ, ಡಿಪ್ರೆಷನ್ ಇರುತ್ತೆ, ಆಂಗ್ಸೈಟಿ ಇರುತ್ತೆ, ಅಥವಾ ಒಂದು ಅತಿಯಾದ ಒತ್ತಡಕ್ಕೆ ಒಳಗಾಗಿರ್ತಾನೆ, ಅಂಥ ವ್ಯಕ್ತಿಯಲ್ಲಿ ಈ ಋತುಚಕ್ರ ಅದು ಹಾಗೆ ಎರಡು ತಿಂಗಳು ಮೂರು ತಿಂಗಳು ಪೋಸ್ಟ್ಪೋನ್ ಆಗಿರುವಂತಹ ಬೇಕಾದಷ್ಟು ಸಂದರ್ಭಗಳನ್ನ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ಈ ಅಂಡಾಣುಗಳು ಸರಿಯಾಗಿ ಬಿಡುಗಡೆ ಆಗಬೇಕು, ನಮ್ಮ ಹಾರ್ಮೋನ್ಗಳು ಬಿಡುಗಡೆಯಾಗಬೇಕು ಅಂದ್ರೆ ಹಾರ್ಮೋನ್ಗಳು ಸರಿಯಾಗಿರ್ಬೇಕು. ಅದು ಸರಿಯಾಗಿರ್ಬೇಕು ಅಂತಂದ್ರೆ ನಮಗೆ ಎಕ್ಸ್ಟರ್ನಲ್ ಸ್ಟಿಮ್ಯುಲಸ್ ಏನಿದೆ, ಒತ್ತಡಗಳು, ಅದನ್ನ ಕಮ್ಮಿ ಮಾಡ್ಕೋಬೇಕು. ದೈಹಿಕವಾಗಿ ಮಾನಸಿಕವಾಗಿ ನಾವು ಈ ಎಲ್ಲ ಒಂದು ಕ್ರಮಗಳನ್ನು ಅನುಸರಿಸಿದಾಗ ಖಂಡಿತವಾಗ್ಲೂ ಪ್ರೀ ಮೆನ್ಸ್ಟ್ರಲ್ ಸಿಂಡ್ರೋಮನ್ನು ಖಂಡಿತವಾಗ್ಲೂ ಅಚ್ಚುಕಟ್ಟಾಗಿ ನಿಭಾಯಿಸ್ಬೋದು. ಮತ್ತು ಮೆನ್ಸ್ಟ್ರಲ್ ಸಮಯದಲ್ಲಿ, ಋತುಚಕ್ರದ ಸಮಯದಲ್ಲೂ ಸಹ ಇದನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಬೋದು. ಈ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಮೂಡ್ ಸ್ವಿಂಗ್ಗಳು, ಮಾನಸಿಕ ಸ್ಥಿತಿ ಸ್ವಲ್ಪ ಏರುಪೇರಿರುತ್ತೆ. ಒಂದು ಕಿರಿಕಿರಿ ಆಗ್ಬೋದು, ಬೇಸರ ಆಗ್ಬೋದು, ಎನರ್ಜಿ ತುಂಬ ಕಮ್ಮಿ ಅನ್ಸ್ಬೋದು, ಅಥವಾ ನನ್ನ ಕೈಲಿ ಇದು ಮಾಡೋಕ್ಕಾಗ್ತಿಲ್ಲ ಅನ್ಬೋದು, ಶೈಕ್ಷಣಿಕವಾಗಿ ಅಯ್ಯೋ ಆಗ್ತಾ ಇಲ್ಲ ಅನ್ಬೋದು, ಎಕ್ಸಾಮಲ್ಲಿ ಸರಿ ಮಾಡೋಕ್ಕಾಗ್ತಿಲ್ಲ ಅನ್ಬೋದು. ಇಂಥ ಸಂದರ್ಭದಲ್ಲೂ ಸಹ ಅದರಿಂದ ಹೊರ ಬರಬೇಕು. ಅದಕ್ಕೋಸ್ಕರ ಸ್ಟ್ರೆಸ್ ಬಸ್ಟರ್ಸ್ಗಳು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅಂತ ನಾವು ನೋಡಬೇಕು. ಆದಷ್ಟು ಖುಷಿಯಾಗಿರಬೇಕು. ಒಳ್ಳೆಯ ಮ್ಯೂಸಿಕ್ ಕೇಳೋದೇ ಆಗಲಿ, ಒಳ್ಳೆಯದ್ರ ಬಗ್ಗೆ ನಾವು ಯೋಚನೆ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ಶೈಕ್ಷಣಿಕವಾಗಿ, ಪಠ್ಯೇತರವಾಗಿಯೂ ಸಹ ಈ ಹೆಣ್ಣು ಮಕ್ಕಳು ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ನ ಕೊಡಬಹುದು. ಹಾಗಾಗಿ ಇದೇನು ಶಾಪ ಅಲ್ಲ, ಹೆಣ್ಣಿಗೆ ಈ ಒಂದು ಋತುಚಕ್ರ ಅಂತ ಒಂದು ಏನು ಬರುತ್ತೆ ಅದೇ ಒಂದು ವರ ಅನ್ಬೋದು. ಏಕೆಂದರೆ ಆ ಹೆಣ್ಣು ಫಲವತ್ತತೆಯನ್ನು ಹೊಂದಿದಾಳೆ ಅಂತ ತಿಳಿಸೋದೇ ಋತುಚಕ್ರ. ಹಾಗಾಗಿ ಇದು ಶಾಪ ಅಲ್ಲ, ಇದು ವರ. ಆದರೆ ಇದನ್ನು ನಿಭಾಯಿಸುವುದು ನಮಗೆ ಹೇಗೆ ಅಂತ ಗೊತ್ತಿದ್ದಾಗ ಮಾತ್ರ ಇದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ನಾವು ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಹೆಣ್ಣು ಮಕ್ಕಳು ಅವರು ಒಂದು ಒಳ್ಳೆಯ ಪ್ರೋಗ್ರೆಸ್ಸನ್ನು ತೋರಿಸಬಹುದು. ಹಾಗಾಗಿ ಈ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡ್ರೆ ಋತುಚಕ್ರದ ಪ್ರತಿ ತಿಂಗಳು ಇದನ್ನು ಅತ್ಯುತ್ತಮವಾಗಿ ನಿಭಾಯಿಸ್ಬೋದು. ನಮಸ್ಕಾರ.